ಅಂದ್ರೆ ಜನ ನೋಡ್ತಾರೆ ಗೊತ್ತಾಗುತ್ತೆ ಎಷ್ಟು ದುಃಖ ಪಡ್ತಾ ಇದ್ದಾರೆ ಅಂತ ಅನ್ನೋದು. ಇವತ್ತಿಗೂ ಅದನ್ನ ಮರ್ತಿಲ್ಲ. ಅವರು ಇಲ್ಲದೇ ಇದ್ರು ಅವರು ಜೀವಂತವಾಗೇ ಇದ್ದಾರೆ ಎಲ್ಲರೂ ಮನ್ಸದಲ್ಲಿ ಮನ್ಸಿನಲ್ಲೂ ಅಂತ ಹೇಳ್ಬೋದು. ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವನೇ ಅವರು. ನಾನು ಅವ್ರನ್ನ ಡೈರೆಕ್ಟಾಗಿ ನೋಡಕ್ ಆಗೇ ಇಲ್ಲ ಇವತ್ತು. ಇಂಡಸ್ಟ್ರಿಗೆ ಬಂದು ಇಷ್ಟು ವರ್ಷ ಆದರೂ ಅವ್ರನ್ನ ಅನ್ಫಾರ್ಚುನೇಟ್ಲಿ ನೋಡೋಕ್ಕಾಗಿರ್ಲಿಲ್ಲ. Ultimate performer, ultimate dancer, like perfect man. ದೊಡ್ಡ ಮನೆ ಮಗ ಅಲ್ವಾ, ಸೊ ಪರ್ಫೆಕ್ಟ್ ಮ್ಯಾನ್ ಹೇಸ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು Yashwant. Power fifty. So Puneeth Rajkumar ಅವರ ಐವತ್ತನೇ ಹುಟ್ಟುಹಬ್ಬ ಇವತ್ತು. ಸೊ ಅವರ ಒಂದು ಸಮಾಧಿಗೆ ದರ್ಶನ ಪಡ್ಕೊಳ್ಳಿಕ್ಕೆ ಇವತ್ತು ನಮ್ಮ ಜೊತೆ ಇರುವಂಥದ್ದು ಬಿಗ್ ಬಾಸ್ ಕ್ವೀನ್ ಅನುಷಾ ರೈ ಅವರಿದ್ದಾರೆ. ಮಾತಾಡ್ತಾ ಹೋಗ್ತೀನಿ. ಹಾಯ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ಇವತ್ತು ಪವರ್ ಫಿಫ್ಟಿ ಆಚರಣೆ ಮಾಡ್ತಾ ಇದ್ದೀವಿ, ಪ್ರತಿ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ನೀವು ಕೂಡ ಇವತ್ತು ದರ್ಶನ ಮಾಡ್ಕೊಳಕ್ ಬಂದಿದ್ದೀರಾ, ಹೆಂಗೆ ಅನ್ನಿಸ್ತಾ ಇದೆ?
ನಿಜವಾಗ್ಲೂ ತುಂಬ ಎಮೋಷ್ನಲ್ ಫೀಲ್ ಆಗುತ್ತೆ. ಒಂದು ಐವತ್ತು ವರ್ಷ ಕಳೆದಿದ್ದಾರೆ ಅವರು. ಅವರು ಇಲ್ಲದೇ ಇದ್ರೂ ಅವರು ಜೀವಂತವಾಗೇ ಇದ್ದಾರೆ ಎಲ್ಲರೂ ಮನ್ಸದಲ್ಲಿ ಮನಸ್ಸಿನಲ್ಲೂ ಅಂತಲೇ ಹೇಳ್ಬೋದು. ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವನೇ ಅವರು. Because ಅವ್ರನ್ನ ಕಳ್ಕೊಂಡಾಗ್ಲೇ ಇಷ್ಟು ಒಂದು ಅಂದರೆ ಜನ ನೋಡ್ತಾರೆ ಗೊತ್ತಾಗುತ್ತೆ ಎಷ್ಟು ದುಃಖ ಪಡ್ತಾ ಇದ್ದಾರೆ ಅಂತ ಅನ್ನೋದು. ಇವತ್ತಿಗೂ ಅದನ್ನು ಮರ್ತಿಲ್ಲ, ಅವ್ರನ್ನ ಮರೆಯೋಕ್ಕೆ ಸಾಧ್ಯನೂ ಇಲ್ಲ. ನಗುಮುಖದ ಸರ್ದಾರ ಅಂತಲೇ ಹೇಳ್ಬೋದು ಅಪ್ಪು ಸರ್ನ. ಆ್ಯಂಡ್ ನಾನು ಅವ್ರನ್ನ ಡೈರೆಕ್ಟಾಗಿ ನೋಡೋಕೆ ಆಗೇ ಇಲ್ಲ ಇವತ್ತವರೆಗೂ. ಇಂಡಸ್ಟ್ರಿಗೆ ಬಂದು ಇಷ್ಟು ವರ್ಷ ಆದರೂ ಅವ್ರನ್ನ ಅನ್ಫಾರ್ಚುನೇಟ್ಲಿ ನೋಡೋಕ್ಕಾಗಿರಲಿಲ್ಲ. ಅದೊಂದು ನನಗೆ ತುಂಬ ಬೇಜಾರಿದೆ, ನೋಡೋಕ್ಕಾಗಲಿಲ್ಲ, ಜೊತೆಲಿ ವರ್ಕ್ ಮಾಡೋಕ್ಕಾಗಿಲ್ಲ ಅಂತ ಅನ್ನೋದು. ಇವತ್ತು ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ I fiftieth ಬರ್ಡೇಗೆ ನಾನು ಹೋಗಬೇಕು, ಒಂದು ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಅಂದ್ಬಿಟ್ಟು ಬಂದೆ. ಬೇಜಾರಾಗುತ್ತೆ ಒಂದು ಕಡೆ, ಬಟ್ ಅವರು ಇಲ್ಲ ಅನ್ನೋದು ಎಲ್ಲೂ ಅನ್ಸೋದೇ ಇಲ್ಲ. ಅವ್ರು ಇವತ್ತಿಗೂ ಆ ಸಿನಿಮಾಗಳಿರ್ಬೋದು, ಅವ್ರಿಗಿರೋವಂಥ ಕ್ರೇಜ್ ಇರ್ಬೋದು. ಇಲ್ಲಿ ನೋಡ್ತಾ ಇದೀವಲ್ಲ, ಇಷ್ಟು ಅಭಿಮಾನಿಗಳು ನಿಜವಾಗ್ಲೂ ಒಂದು ಯಾವುದೋ ಒಂದು ದೊಡ್ಡ ಜಾತ್ರೆನೇ ನಡೆದಂಗೆ ನಡೀತಾ ಇದೆ, ಬಂದಿದ್ದಾರೆ. ಅಷ್ಟೊಂದು ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಅವ್ರು ಮಾಡಿರುವಂಥ ದಾನ ಧರ್ಮ, ಒಳ್ಳೆ ಕೆಲಸಗಳು ಎಕ್ಸಾಂಪಲ್ ಇಷ್ಟು ಜನಗಳನ್ನ ನೋಡ್ತಾ ಇರೋದಕ್ಕೆ.
ಇನ್ನು ಪುನೀತ್ ರಾಜ್ಕುಮಾರ್ ಅಂತ ಬಂದಾಗ ಸೊ ಅವ್ರ ಆ್ಯಕ್ಟಿಂಗ್ನ ಎಷ್ಟು ಇಷ್ಟಪಡ್ತೀವೋ ಡ್ಯಾನ್ಸ್ ಸಿಕ್ಕಾಪಟ್ಟೆ ಇಷ್ಟಪಡ್ತೀವಿ. ಆ ಡ್ಯಾನ್ಸ್ನ ಮೆಚ್ಕೊಳ್ಳದೆ ಇರುವಂಥ ಜನಗಳೇ ಇಲ್ಲ, ಚಿಕ್ಕ ಹುಡುಗರು ಕೂಡ ತುಂಬ ಮೆಚ್ಕೊಳ್ಳುವಂಥದ್ದು. ಅಪ್ಪು ಅಪ್ಪು ಅಂತಲೇ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡುವಂಥದ್ದು. ಅವ್ರ ಡ್ಯಾನ್ಸ್ ಎಷ್ಟು ಇಷ್ಟ ಆಗುತ್ತೆ, ಜೊತೆಗೆ ಅವರಲ್ಲಿ ಇರುವಂಥ ಕ್ವಾಲಿಟಿ ಏನು ಇಷ್ಟ ಆಗುತ್ತೆ ಅನುಷಾಗೆ?
ಡೆಫಿನೆಟ್ಲಿ ಅವ್ರ performance and dance literally power packed ಅಂತ ಹೇಳ್ಬೋದು. ಅದಕ್ಕೆ ಅಲ್ವಾ ಅವ್ರನ್ನ ಪವರ್ ಸ್ಟಾರ್ ಅಂತ ಕರೆಯೋದು. ಡ್ಯಾನ್ಸ್ ಅಂತೂ ಎಕ್ಸಲೆಂಟ್ ಆಗಿ ಮಾಡ್ತಾರೆ. ಲಿಟ್ರಲಿ ನಾನು ಎಷ್ಟೊಂದು ಸ್ಟೆಪ್ಸ್ಗಳನ್ನ ನೋಡೋಕೆ I mean ಕಲಿಯೋಕೆ ಟ್ರೈ ಮಾಡ್ತಿರ್ತೀನಿ. ಅವ್ರು ಮಾಡೋವಂಥ ಡ್ಯಾನ್ಸ್ ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ. Ultimate performer, ultimate dancer, like perfect man. ದೊಡ್ಡ ಮನೆ ಮಗ ಅಲ್ವಾ, ಸೊ ಪರ್ಫೆಕ್ಟ್ ಮ್ಯಾನ್ ಹೇಸ್.
ಇನ್ನೊಂದು ಕಡೆ ಚಿತ್ರರಂಗದ ಬಗ್ಗೆ ಮಾತಾಡಬೇಕು ಅಂತಂದರೆ, ಸೊ ಅಪ್ಪು ಸಿನಿಮಾ ಅಂತ ಬಂದಾಗ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ರು. ಬಟ್ ಅಪ್ಪು ಇಲ್ಲ ಅಂತ ಬಂದಾಗ ಫ್ಯಾಮಿಲಿ ಥಿಯೇಟ್ರ್ ಕಡೆ ಹೋಗುವಂಥ ಸಂಖ್ಯೆನೂ ಕಡಿಮೆ ಆಗ್ತಾ ಇದೆ. ಸೊ ಬಡಿಂಗ್ ಆರ್ಟಿಸ್ಟ್ಗಳಿಗೆ ಅದು ಎಲ್ಲೋ ಒಂದು ಕಡೆ ಇನ್ನು ಸ್ವಲ್ಪ ಹಿಂದೆ ಆಗುತ್ತೆ, ಜನಗಳು ಬರ್ತಾ ಇಲ್ಲ ಥಿಯೇಟ್ರಿಗೆ ಅನ್ನೋ ಥರ ಆ ಫೀಲ್ ಒಂದಷ್ಟು ನಡೀತಾ ಇದೆ. ಒಂದಷ್ಟು ಕಾಮೆಂಟ್ಗಳು ಗಾಸಿಪ್ಗಳೆಲ್ಲ ಮಾತಾಡ್ತಾ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನಿದೆ?
ಡೆಫಿನೆಟ್ಲಿ ಬೇಜಾರಾಗುತ್ತೆ, ಯಾಕೆಂದರೆ ನಾವು ಈಗ ಬಡ್ಡಿಂಗ್ ಆರ್ಟಿಸ್ಟ್ಗಳಾಗಿರೋದ್ರಿಂದ ಸಿನಿಮಾಗಳು ನೋಡದೇ ಇರೋದು ತುಂಬ ಕಷ್ಟ ಆಗುತ್ತೆ. ಅಪ್ಪು ಸರ್ ಇದ್ದಾಗ ಅವ್ರದ್ದು ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳೇ ಬರ್ತಾ ಇತ್ತು. ಆ, ಎಲ್ಲ ಹೋಗಿ ನೋಡ್ತಾ ಇರೋ, ಅಂದರೆ ಚಿಕ್ಕ ಮಕ್ಕಳಿಂದ ಅಜ್ಜಿ ತಾತನವರೆಗೂ ನೋಡುವಂಥ ಸಿನಿಮಾಗಳೇ ಅಪ್ಪು ಸರ್ ಮಾಡ್ಕೊಂಡು ಬಂದಿರೋದು. ಅದ್ರಲ್ಲಿ ನನಗೆ ರಾಜ್ಕುಮಾರ ಸಿಕ್ಕಾಪಟ್ಟೆ ಫೇವ್ರೇಟ್. ಅರೆ ಆ ಸಿನಿಮಾ ಅಂತಾನೆ ಅಲ್ಲ, ಅವ್ರು ಮಾಡಿರೋ ಎಲ್ಲ ಸಿನಿಮಾಗಳು ಸಖತ್ತಾಗಿರುತ್ತೆ. ಆ್ಯಂಡ್ ಎಲ್ಲ ಸಾಂಗ್ಸ್ಗಳು ಇವತ್ತಿಗೂ ತಲೆನಲ್ಲಿದೆ. ಆ್ಯಂಡ್ ಅವರು ಇವತ್ತಿಂದ ಅಲ್ಲ, ಚಿಕ್ಕ ಮಗುವಿಂದ, ಅಂದರೆ ವಯಸ್ಸೇ ಆಗಲ್ಲ ಅಪ್ಪು ಸರ್ಗೆ ಅಂತ ಹೇಳ್ಬೋದು. ಆ ಕಾಣದಂತೆ ಮಾಯವಾದ ಅನ್ನೋ ಸಾಂಗಲ್ಲಿ ಹೆಂಗಿದ್ದಾರೆ ಇವತ್ತಿಗೂ ಅವ್ರ ಮುಖ ಅದೇ ಒಂದು ನಗು, ಆ, ಆ, ಅವ್ರ ಫೇಸಲ್ಲಿ ಆ ಒಂದು ಆ, ಚಿಕ್ಕ ಹುಡ್ಗನ್ ಕಳೆ, ಆ- ಆ ನಗು, ಆ- ಆ ಸ್ಮೈಲೇ ಒಂಥರ ಸಖತ್ ಅಂತ ಅನ್ಸುತ್ತೆ ಅಪ್ಪು ಸರ್ದು. ಆ, ಬೇಜಾರಾಗುತ್ತೆ ಅವ್ರು ಇದ್ದಿದ್ರೆ ಇನ್ನೂ ಕನ್ನಡ ಚಿತ್ರರಂಗ ಇನ್ನೂ ತುಂಬ ಚೆನ್ನಾಗಿ ಆಗ್ತಾ ಇತ್ತು. ಇನ್ನೂ ಸಿನಿಮಾಗಳು ಅತಿ ಹೆಚ್ಚು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನ ಕೊಡ್ತಾ ಇದ್ರು. ಎಲ್ಲರೂ ಚಿತ್ರ ಅಂದ್ರೆ ಥಿಯೇಟರ್ಸಿಗೆ ಬಂದು ನೋಡ್ತಾ ಇದ್ರು. ಎಷ್ಟೊಂದು ಥಿಯೇಟರ್ಸೇ ಕ್ಲೋಸ್ ಆಗ್ತಿರೋದು ಇನ್ನೂ ಒಂಥರ ಬೇಜಾರು. ಹೆ- ಒಂದ್ಸಲ ಅನ್ಸುತ್ತೆ ಹೆಂಗೆ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಸರ್ವೈವ್ ಆಗೋದು ಅಂತ. ಬಟ್ ಯಾ, ಬೇಜಾರಾಗುತ್ತೆ.
Yes, finally Appu power at fifty ಒಂದು ಐವತ್ತನೇ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. Finally words.
ಜೊತೆಗಿರೋದ ಜೀವ ಎಂದೆಂದಿಗೂ ಜೀವಂತ ಅನ್ನೋ ಹಂಗೆ ಅವರು ಇಲ್ಲ ಅಂತ ಅನ್ನೋದು ಎಲ್ಲೂ ಅನ್ಸೋದಿಲ್ಲ. ಇವತ್ತು ಐವತ್ತನೇ ವರ್ಷದ ಬರ್ಡೇ ಅವ್ರ ಜೊತೆನೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಇಡೀ ಕರ್ನಾಟಕ ಅಂತಾನೆ ಹೇಳ್ಬೋದು, ಹಾಗೆ ಅನಿಸ್ತಾ ಇದೆ. ಸೊ ಎಲ್ಲರ ಮನ್ಸಿನಲ್ಲೂ ಅಪ್ಪು ಸರ್ ಇದ್ದಾರೆ. ಆ ಒಂದು ಮನ್ಸಲ್ಲಿರುವಂಥ ಅಪ್ಪು ಸರ್ ಜೊತೆನೇ ಅವರು ಇವತ್ತೊಂದು ಐವತ್ತನೇ ವರ್ಷದ ಸೆಲ್ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದಾರೆ. ಅವ್ರಿಲ್ಲ ಅಂತ ಎಲ್ಲೂ ಅನ್ಸೋದಿಲ್ಲ.